ಇಲ್ಲಿ ಅಂದ್ರೆ ತುಂಬಾ ಹೆಲ್ದಿ ಮೂಮೆಂಟ್ ಸರ್. ಅಂದ್ರೆ ಎಲ್ಲರೂ ಕನೆಕ್ಟ್ ಆಗ್ತಾರೆ ಸ್ಟ್ರೇಟ್ ಅವೇ ಮುಕುಂದ ಮುರಾರಿಗೆ. ಅಲ್ಲಿ ಮುಕುಂದ ಉಪ್ಪಿ ಸರು, ಇಲ್ಲಿ ಮುರಾರಿ ನೀವು ಮಾಡಿದ್ರಿ. ಇಲ್ಲಿ ಫಸ್ಟು ಉಪ್ಪಿ ಸರ್ you I ಬರ್ತಾ ಇದೆ, ಮುಕುಂದ ಬರ್ತಾನೆ, ನಂತರ ಮುರಾರಿ ಬರ್ತಾನೆ. ಈ ತರದೊಂದು ಹೆಲ್ದಿ ಕಾನ್ವರ್ಸೇಷನ್ ನಾವು ಅದನ್ನು ಕೇಳ್ತಿದೀವಿ ಸರ್. ಈ ತರದ ಕನೆಕ್ಟಿವಿಟಿ ಫ್ಯಾಕ್ಟರ್ನ ಅಂದ್ರೆ ಆ, ಎಲ್ಲವನ್ನ ಸ್ವೀಕರಿಸುವಂತ sudeep ಅವರು ಮುಕುಂದ ಮುರಾರಿಗೆ you I ಮತ್ತೆ ಮ್ಯಾಕ್ಸ್ನ ಜೋಡಿಸ್ತಾರೆ. ಅಲ್ಲಿ ಮುಕುಂದ ನಂತರ ಮುರಾರಿ ಬಂದ್ರು, ಇಲ್ಲಿ ಮುಕುಂದ ಪಾತ್ರಧಾರಿ ಅಂತ ಉಪ್ಪಿ ಅವರು you I ಆಗಿ ಬರ್ತಾರೆ, ನೆಕ್ಸ್ಟ್ ಮ್ಯಾಕ್ಸ್ ಆಗಿ ಮುರಾರಿ ಬರ್ತಾರೆ ಅಂತ. ಈ ತರದ connectivity emotional the audience sir.
See, I personally feel sir, ಕರ್ನಾಟಕದಲ್ಲಿ ಎಷ್ಟು ಥಿಯೇಟ್ರ್ಗಳಿದೆ ಅಂದರೆ ಎಲ್ಲ ಥಿಯೇಟ್ರಲ್ಲೂ ಒಂದೇ ಸಿನಿಮಾ ಬರ್ತಾ ಇಲ್ಲ, ಬೇರೆ ಥಿಯೇಟ್ರ್ಗಳು ಖಾಲಿ ಇದ್ದಾವೆ. ಆ ಖಾಲಿ ಇರೋ ಥಿಯೇಟ್ರ್ಗಳಲ್ಲಿ ನಿಮಗೆ ಒಂದು ತೆಲುಗು ತಮಿಳು ಬಂದು ಇದ್ದರೆ ಓಕೆನಾ ಅಂತ ನಾನು ನಿಮಗೆ ಕೇಳಬೇಕೀಗ. ನಾನು ಕೇಳೋದು ಚಿತ್ರರಂಗಕ್ಕೆ, ಕನ್ನಡಕ್ಕೆ, ಕನ್ನಡ ಜನತೆಗೆ ಒಂದು ಸಂಭ್ರಮ ಇದು. ಎರಡು ಕನ್ನಡ ಸಿನಿಮಾ ಕೊಡ್ತಾ ಇದ್ದೀವಿ. ಒಂದು ಅದ್ಭುತವಾದಂಥ ನಿರ್ದೇಶಕರು upendra ಅವರು, ಅವ್ರ ಸಿನಿಮಾ ಬರ್ತಾ ಇದೆ, ನಮಗೂ ಕಾಳಜಿ ಇದೆ. ಎರಡನೇದು ನಾವು ಬರ್ತಾ ಇದ್ದೀವಿ. ಇದು ಯಾವುದು ಪರಸ್ಪರ ಪೈಪೋಟಿ ಅಂತ ಬರಲ್ಲ ಸರ್. ಇದು ಬಿಟ್ಟರೆ ರಜಾ ಇಲ್ಲ. ನಾವು ಆಗಸ್ಟಿಂದ ಬರ್ತಾ ಬರಬೇಕು ಅಂತ ಇದ್ದವ್ರು ಪೋಸ್ಟ್ಪೋನ್ ಆಗಿ ಆಗಿ ಇಲ್ಲಿಗೆ ಬಂತು, ಅವ್ರು ಅಕ್ಟೋಬರಲ್ಲಿ ಬರಬೇಕು ಅಂತ ಇದ್ದವ್ರು ಪೋಸ್ಟ್ಪೋನ್ ಆಗಿ ಆಗಿ ಇಲ್ಲಿ ಬಂತು. ಎರಡು ಅನಿವಾರ್ಯ. ಇಲ್ಲಿ ಬಿಟ್ಟರೆ ಇನ್ನೊಂದಾಗುತ್ತೆ, ಎರಡು ವಾರ ಗ್ಯಾಪಲ್ಲಿ ಬರ್ಬೋದು ಅಂದರೆ ಎರಡು ವಾರ ಬಿಟ್ಟರೆ ನಾವು ಸಂಕ್ರಾಂತಿಗೆ ಹೋಗ್ಬೇಕು. ಸಂಕ್ರಾಂತಿ ಒಂದೇ ರಜೆ ಇರೋದು, ಆಮೇಲೆ ರಜೆಗಳಿಲ್ಲ. ಆಮೇಲೆ ಬಂದರೆ ಎಕ್ಸಾಮ್ಗೆ ಹೊರಟೋಗ್ತೀವಿ, ಆಮೇಲೆ I P ಎಲ್ಗೆ ಹೊರಟೋಗ್ತೀವಿ, ಮತ್ತೆ ಎಲ್ಲೋಗ್ಲಿ ನಾನು? ಈಗ ಆಗಸ್ಟಲ್ಲಿ ಬರಬೇಕಾಗಿರೋದು ಬರೋಕ್ಕಾಗಿಲ್ಲ, ಎರಡು ವಾರ ಡಿಲೇ ಮಾಡ್ಬೋದು ಅಂದರೆ ಡಿಸೆಂಬರ್ ತನಕ ಟೈಮ್ ಇದೆ ನಮ್ಗೆ. ಯಾವುದೋ ಒಂದು ವಾರದಲ್ಲಿ ಬಂದ್ಬಿಡ್ಬೋದು. ಡಿಸೆಂಬರ್ ನಿಮಗೆ ಎಂಡ್ ದಾಟ್ಬಿಟ್ರೆ ಸರ್ ತುಂಬ ತುಂಬ ಪ್ರಾಬ್ಲಮ್ ಇದೆ. ಅದು ಏನಾಗುತ್ತೆ, ನಮ್ಮ ಪ್ರೊಡ್ಯೂಸರ್ ಹಾಕಿರೋರು ಅವ್ರಿಗೆ ಏನಾಗ ಅವ್ರು ಹೇಳ್ತಾರೆ ಸರ್ ಇದು ಬರಲಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ. ಸಿ, ನಾವು ಮಾತುಕತೆ ಆಗಿಲ್ಲ ಅಂತ ಅನ್ಕೊಳ್ಳೇಬೇಡಿ. ಬರಬೇಕಾದ ಅವರೇ ನಮಗೊಂದು ಕೌಂಟರ್ ಕ್ವಶನ್ ಹಾಕ್ತಾರೆ, ಸರ್ ಇನ್ನು ಯಾವಾಗ ಬರ್ಬೇಕಾಗಾರೆ ಅಂತ. ಏನು ಉತ್ತರ ಕೊಡೋದು? ಅಟ್ the same time ಎಷ್ಟು ಥಿಯೇಟ್ರ್ ಇದೆ ಕರ್ನಾಟಕದಲ್ಲಿ? ಖಾಲಿ ಇರೋ ಎಷ್ಟೋ ಥಿಯೇಟ್ರ್ಗಳಿದ್ದಾವೆ. ಸೊ ಎರಡು ಥಿಯೇಟ್ರಿಗೆ ಅಕಸ್ಮಾತ್ ಇಲ್ಲಿ ಜಾಗ ಇದೆ ಅಂದರೆ ಐದು ದಿನ ಕಂಪ್ಲೀಟಾಗಿ ಒಂದು ಬಿಸ್ನೆಸ್ ನಡೆದಿರುತ್ತೆ. ಆ್ಯಂಡ್ ಇನ್ನೊಂದು ಹೇಳ್ತೀನಿ ಕೇಳಿ, ಐದು ದಿನದಲ್ಲಿ ಎಕ್ಸ್ಟ್ರಾರ್ಡಿನರಿ ರಿಪೋರ್ಟ್ ಆ ಸಿನಿಮಾಗೆ ಬಂದಿದ್ರೆ ಆರನೇ ದಿನನೂ ರಿಪೀಟ್ ಆಡಿಯನ್ಸ್ ಇರ್ತಾರೆ. ಅದಕ್ಕೆ ಆ್ಯಕ್ಚುಲಿ ಭಯ ಪಡಬೇಕಾಗಿರೋದು ನಾವು, ಕರೆಕ್ಟ್? ಹಾಗೇನಿಲ್ಲ ಸರ್. ಎರಡು ಕ ಎರಡು ಕನ್ನಡ ಸಿನಿಮಾಗೆ ನಮ್ಮ ಕನ್ನಡ ಜನತೆಯ ಮನಸ್ಸಲ್ಲಿ ಜಾಗ ಇದೆ, ಥಿಯೇಟ್ರಲ್ಲೂ ಜಾಗ ಇದೆ. ಅದೇನು ನನಗೆ ಅದು it for me it's celebration sir. ಎಷ್ಟೋ ಟೈಮ್ ಆದಮೇಲೆ ಒಂದು ಬರ್ತಾ ಇದೆ, ಬಟ್ ಕಾಂಪಿಟೇಷನ್ ಅಲ್ಲ ಸರ್. ಕ್ಲಾಶು, ಕಾಂಪಿಟೇಷನು, ಸೆಲೆಬ್ರೇಷನ್ ಮೂರೂ ಸೀಯಿಂದಾನೇ ಸ್ಟಾರ್ಟ್ ಆಗೋದು. ನಿಮ್ಗೆ ಯಾವ್ದು ಬೇಕೋ ತಗೊಳ್ಳಿ, ಏನು ಅದರಲ್ಲಿ ತಪ್ಪೇನಿಲ್ಲ. Because ನಾವು ಒಬ್ಬರ ಮೇಲೆ ಒಬ್ಬರು, ನಮ್ಮ ಸಿನಿಮಾ ಮೇಲೆ ಒಬ್ಬರು ಸಿನಿಮಾ ಪೈಪೋಟಿ ಮಾಡಿ ಏನಾಗಬೇಕಾಗಿದೆ ನಮಗೆ? After so many years of being actors, why why would we do that?
Sir ಜೊತೆಗೆ.